ಹಾಯ್ ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ಮಂಡ್ಯದಲ್ಲಿ ನಡೆದ ಫಲಪದ ಮುಂದುವರೆದ ಭಾಗದ ಒಂದು ವಿಡಿಯೋ. ಹಿಂದೆ ಇದರ ವಿಡಿಯೋ ಹಾಕಿದೆ, ಅದರ ಮುಂದುವರೆದ ಭಾಗದ ಮತ್ತೊಂದು ವಿಡಿಯೋ ಇದು. ವಿಡಿಯೋ ಚೆನ್ನಾಗಿದೆ, ಎಲ್ಲ ವಿಡಿಯೋ ಪೂರ್ತಿ ನೋಡಿ, ಯಾರು ಮಧ್ಯದಲ್ಲಿ ಸ್ಟಾಪ್ ಮಾಡಬೇಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ವಿಡಿಯೋ ಪೂರ್ತಿ ನೋಡಿ. ಬನ್ನಿ ವಿಡಿಯೋ ನೋಡೋಣ. ನೋಡಿ, 2025ರ ಜನವರಿ ತಿಂಗಳಲ್ಲಿ ನಡೆದ ಫಲಪುಷ್ಪ ಪ್ರದರ್ಶನ, ತೋಟಗಾರಿಕೆ ಇಲಾಖೆಯಿಂದ ನಡೆದ ಫಲಪುಷ್ಪ ಪ್ರದರ್ಶನ ಇದು. ಮಂಡ್ಯ ತೋಟಗಾರಿಕೆ ಇಲಾಖೆಯಿಂದ ನಡೆದ ಫಲಪುಷ್ಪ ಪ್ರದರ್ಶನ ಇದು. ನೋಡಿ, ಜನರೆಲ್ಲ ಅಂಗಡಿಗಳಲ್ಲಿ ತಿಂಡಿ ತಿನಿಸುಗಳನ್ನು ತಗೊಂಡು ಸ್ವೀಕಾರ ಮಾಡ್ತಿದ್ದಾರೆ. ಎಷ್ಟೊಂದು ಜನ ಸೇರಿದೆ ನೋಡಿ. ಎಲ್ಲ ಥರದ ತಿಂಡಿಗಳು ತಿಂಡಿ ಅಂಗಡಿಗಳಲ್ಲಿ ಹಾಕಿದ್ದಾರೆ. ಬಂದಂಥ ಜನತೆ ಮತ್ತು ಶಾಲಾ ಮಕ್ಕಳೆಲ್ಲ ಸಂಭ್ರಮದಿಂದ ತಿಂಡಿಗಳನ್ನ ತಿಂದು ಸಂತಸ ಪಡ್ತಿದ್ದಾರೆ. ನೋಡಿ, ಶಾಲಾ ಮಕ್ಕಳು ಇಲ್ಲೆಲ್ಲ ಕ್ಯೂವಲ್ಲಿ ನಿಂತಿದ್ದಾರೆ. ಅವ್ರ ಟೀಚರ್ಗಳೆಲ್ಲ ಒಂದು ಕಡೆ ಒಗ್ಗಟ್ಟಾಗಿ ಕರ್ಕೊಂಡು ಹೋಗ್ತಿದ್ದಾರೆ. ಎಲ್ಲ ಸಾಲು ಮಾಡಿ ಸಾಲು ಕಟ್ಟಿಸಿ ಕರ್ಕೊಂಡು ಹೋಗ್ತಿದ್ದಾರೆ. ಬನ್ನಿ ನೋಡೋಣ. ಇದು ಮತ್ಸ್ಯ ಸಂಪದ, ಪ್ರಧಾನಮಂತ್ರಿಯವರ ಮತ್ಸ್ಯ ಸಂಪದ ಯೋಜನೆಯ ಒಂದು ಚಿತ್ರಣ. ಬನ್ನಿ ಏನೇನಿದೆ ಒಳಗಡೆ ಎಲ್ಲ ನೋಡೋಣ. ನೋಡಿ, ಒಳಗೆ ಎಷ್ಟು ಸುಂದರವಾಗಿ ಎಲ್ಲ ಜೋಡಿಸಿದ್ದಾರೆ. ಇದು ಅಕ್ವೇರಿಯಂ. ವಿವಿಧ ರೀತಿಯ ಬಗೆ ಬಗೆಯ ರೀತಿಯ ಕಲರ್ಫುಲ್ ಮೀನುಗಳ ಅಕ್ವೇರಿಯಂ ಇದು. ಅಕ್ವೇರಿಯಂ ಮೀನುಗಳ ಚಿತ್ರಣ ನೋಡಿ, ಎಷ್ಟು ಕಲರ್ಫುಲ್ ಆಗಿ ಎಷ್ಟು ಚೆಂದಾಗಿ ಮೀನುಗಳು ಆಟ ಆಡ್ತಿವೆ, ನೀರಲ್ಲಿ ಈಜ್ತಾ ಇದೆ. ನೋಡಿ, ಅಕ್ವೇರಿಯಂ ಎಷ್ಟು ಸುಂದರವಾಗಿವೆ. ಅಕ್ವೇರಿಯಂ ಏನಾರು ಬೇಕಾದರೆ ಮಂಡ್ಯದಲ್ಲೇ ಸಿಗುತ್ತೆ. ಮೀನುಗಳು ಬೇಕಾದರೆ ಮಂಡ್ಯದಲ್ಲೇ ಸಿಗುತ್ತೆ, ಕಲರ್ಫುಲ್ ಮೀನುಗಳು.
ಅವರ ನಂಬರ್ನ ಕೆಳಗಡೆ ಡಿಸ್ಪ್ಲೇ ಹಾಕಿರ್ತೀನಿ. ನಂಬರ್ ಮುಖಾಂತರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಯಾರು ಬೇಕೋ ಅವ್ರಿಗೂ ಅಕ್ವೇರಿಯಮ್ಮು ಮತ್ತು ಮೀನುಗಳನ್ನ ತರಿಸ್ಕೊಳ್ಬೋದು, ತಗೊಳ್ಬೋದು ಹೋಗಿ ನೀವು. ಎಲ್ಲ ಜಾತಿಯ, ಎಲ್ಲ ಥರದ, ಎಲ್ಲ ಬಗೆ ಬಗೆ ಅಕ್ವೇರಿಯಂಗಳು ಮತ್ತು ಕಲರ್ಫುಲ್ ಮೀನುಗಳು, ಫಿಶ್ಗಳು ನಿಮಗೆ ದೊರೆಯುತ್ತವೆ. ಕೆಳಗಡೆ ಅವರ ಫೋನ್ ನಂಬರು ಡಿಸ್ಪ್ಲೇ ಆಗ್ತಾಯಿದೆ, ತರಿಸ್ಕೊಳ್ಳಿ. ಅಲಂಕಾರಿಕ ಮೀನುಗಳು ಮನೆಯಲ್ಲಿ ಇಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿ ಎಷ್ಟು ಸುಂದರವಾಗಿವೆ ನೋಡಿ. ಅಕ್ವೇರಿಯಂ ಒಳಗಡೆ ಭೂತ್ ಬಂಗ್ಲೆ, ಭೂತ್ ಬಂಗ್ಲೆ ಮುಂದೆ ಮೀನುಗಳು ನೋಡಿ. ಜನಗಳು ಎಷ್ಟು ಸಂಭ್ರಮದಿಂದ ವೀಕ್ಷಣೆ ಮಾಡ್ತಿದ್ದಾರೆ ಮೀನುಗಳನ್ನ, ಕಲರ್ ಫಿಶ್ಗಳನ್ನ. ಅಕ್ವೇರಿಯಂಗಳ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅದರ ಮಾಹಿತಿ ಕೂಡ ಇದರಲ್ಲಿದೆ. ಯಾರು ಮೀನು ಸಾಕಾಣಿಕೆ ಮಾಡಬೇಕು ಅಂದ್ಕೊಂಡಿದ್ದೀರಿ ಅವ್ರಿಗೆ ಸಂಬಂಧಪಟ್ಟ ಅವ್ರಿಗೆ ಲೋನ್ಗಳು ಯಾವ ರೀತಿ ಎಷ್ಟು ಸಿಗುತ್ತೆ, ಯಾವ ರೀತಿ ಅದನ್ನು ಸಾಕಾಣಿಕೆ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂತಹ ವಿಚಾರ ಇದು. ಕೃಷಿ ಇಲಾಖೆ, ಮೀನು ಉತ್ಪಾದನಾ ಕೃಷಿ ಇಲಾಖೆಯನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಒಮ್ಮೆ ಯಾರು ಸಾಕಾಣಿಕೆ ಮಾಡಬೇಕು ಅಂದ್ಕೊಂಡಿದ್ದೀರಿ ಅವರು ಒಮ್ಮೆ ಭೇಟಿ ಕೊಡಿ. ನೋಡಿ ಎಷ್ಟು ಸುಂದರವಾಗಿವೆ ಮೀನುಗಳು, ಫಿಶ್ಗಳು, ಕಲರ್ ಫಿಶ್ಗಳು ನೋಡಿ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ. ಎಷ್ಟೊಂದು ತರಾವರಿ ಮೀನುಗಳು ಯಾವ ರೀತಿ ಇದೆ ನೋಡಿ. ಮಹೋನ್ನತ, ಅದ್ಭುತ ಕಲರ್ ಕಲರ್ ಫಿಶ್, ಸುಂದರ, ಅಮೋಘ, ಅದ್ಭುತ. ಹಾಗೆ ನೋಡ್ತಾರೆ ಇನ್ನೂ ಬಗೆ ಬಗೆ ಅಕ್ವೇರಿಯಂಗಳು ತುಂಬಾನೇ ಇದೆ ನೋಡಿ. ಇದೊಂದು ರೀತಿ ಅಕ್ವೇರಿಯಂ, ಇದೊಂದು ರೀತಿ ಮೀನು ಫಿಶ್ಗಳು, ಹಲವಾರು ರೀತಿಯ ಹಲವಾರು ಬಗೆಯ ವಿವಿಧ ಕಲರ್ಗಳ ಫಿಶ್ಗಳಿವೆ.
ನೋಡಿ ನೋಡಿ, ಇಲ್ಲೊಂದು ಬಗೆಯ ರೀತಿಯ ಅಕ್ವೇರಿಯಂ ಇದೆ. ಇಲ್ಲೊಂದು ರೀತಿಯ ಮೀನುಗಳಿವೆ, ಫಿಶ್ಗಳಿವೆ. ಒಂದೊಂದು ಅಕ್ವೇರಿಯಮಲ್ಲಿ ಒಂದೊಂದು ರೀತಿಯ ಮೀನುಗಳಿವೆ, ಫಿಶ್ಗಳಿವೆ, ಕಲರ್ ಫಿಶ್ಗಳು, ಅಕ್ವೇರಿಯಂ ಫಿಶ್ಗಳು. ನೋಡಿ, ಇಲ್ಲೊಂದು ಬಗೆಯ ಫಿಶು, ಇದೊಂದು ಬಗೆಯ ಅಕ್ವೇರಿಯಂ, ಇದೊಂದು ಡಿಸೈನ್, ಇದೊಂದು ಚಿತ್ರಣದ. ನೋಡಿ, ಇದೊಂದು ಬಗೆಯ ಫಿಶು, ಇದೊಂದು ಅಕ್ವೇರಿಯಂ, ಇದೊಂದು ರೀತಿಯ ಅಕ್ವೇರಿಯಂ ಇದು. ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಒಂದು ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಂಧು ಮಿತ್ರರಿಗೆ ಶೇರ್ ಮಾಡಿ. ನೋಡಿ, ಇದೊಂದು ಬಗೆಯ ಫಿಶ್ಶು, ಇದೊಂದು ಅಕ್ವೇರಿಯಂ. ಒಂದೊಂದು ಅಕ್ವೇರಿಯಮಲ್ಲಿ ಒಂದೊಂದು ರೀತಿಯ ಫಿಶ್ಗಳಿವೆ, ಒಂದೊಂದು ರೀತಿಯ ಡಿಸೈನ್ ಇದೆ, ನಾನಾ ರೀತಿಯ ಡಿಸೈನು, ನಾನಾ ರೀತಿ ಫಿಶ್ಗಳು. ನೋಡಿ, ಇದೊಂದು ರೀತಿ ಫಿಶ್ಗಳು ಎಷ್ಟು ಕಲರ್ಫುಲ್ ಆಗಿವೆ. ಇದೊಂದು ರೀತಿ ಗೋಲ್ಡ್ ಫಿಶ್ ಅಂತಾರಲ್ಲ ಅದು, ಇದು ಎಷ್ಟು ಸುಂದರವಾಗಿವೆ ನೋಡಿ. ನೋಡಿ, ಇದೊಂದು ರೀತಿ ಫಿಶ್, ಇದೊಂದು ಅಕ್ವೇರಿಯಂ, ಇದೊಂದು ಡಿಸೈನ್, ತರಾವರಿ ಡಿಸೈನ್ಗಳು. ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಸಿಗುತ್ತೆ. ಹಂಗೆ ಕಾಂಟ್ಯಾಕ್ಟ್ ಮಾಡಿ, ಹೋಗಿ ಒಮ್ಮೆ ನೋಡಿ, ನಿಮ್ಗೆ ಇಷ್ಟವಾದದ್ದು ಅಕ್ವೇರಿಯಂ ತಗೊಬಂದು ಮನೇಲಿ ಇಟ್ಕೊಳ್ಳಿ. ಫಿಶ್ಗಳನ್ನ ನೋಡುತ್ತಾ ಆನಂದ ಪಡಿ. ನೋಡಿ, ಮೀನು ಸಾಕಾಣಿಕೆ ಪ್ರಧಾನಮಂತ್ರಿಯವರ ಮತ್ಸ್ಯ ಯೋಜನೆಯಲ್ಲಿ ಮೀನು ಸಾಕಾಣಿಕೆ ಯಾವ ರೀತಿ ಒಂದು ಸಣ್ಣ ಹೊಂಡದಲ್ಲೂ ಕೂಡ ಮೀನು ಸಾಕಾಣಿಕೆ ಮಾಡ್ಬೋದು ಅನ್ನುವಂತಹ ಒಂದು ಚಿತ್ರಣ ಇದು. ನೀವು ಮೀನು ಸಾಕಾಣಿಕಾ ಕೇಂದ್ರಕ್ಕೆ ಹೋದರೆ ಎಲ್ಲ ಮಾಹಿತಿ ನಿಮಗೆ ಸಿಗುತ್ತೆ. ಮತ್ತು ಅದಕ್ಕೆ ಸಬ್ಸಿಡಿ ಲೋನ್ಗಳು ಕೂಡ ದೊರೆಯುತ್ತವೆ ನಿಮಗೆ. ಒಮ್ಮೆ ಅಲ್ಲಿಗೆ ಭೇಟಿ ಕೊಡಿ. ಮತ್ತು ಮೀನು ತಿನ್ನೋದ್ರಿಂದ, ಸೇವನೆ ಮಾಡೋದ್ರಿಂದ ಯಾವ್ಯಾವ ರೀತಿ ಆರೋಗ್ಯ ಲಭಿಸ್ತದೆ ಅನ್ನೋದನ್ನು ಇಲ್ಲಿ ತಿಳಿಸಿದ್ದಾರೆ. ನೋಡಿ, ಮೀನುಗಳು ಸಾಕಾಣಿಕೆ ಮೀನು ಇವು. ಸಣ್ಣ ಹೊಂಡದಲ್ಲಿ ಸಾಕಾಣಿಕೆ ಮಾಡುವಂತಹ ಮೀನುಗಳು ಇವು.
ಎಷ್ಟು ಅದ್ಭುತವಾಗಿ ಬೆಳವಣಿಗೆ ಆಗಿವೆ. ಮತ್ತೊಂದು ಅಕ್ವೇರಿಯಂ ನೋಡಿ, ಇದೊಂದು ರೀತಿಯ ಡಿಸೈನ್ ಅಕ್ವೇರಿಯಂ. ಇಲ್ಲೊಂದು ಜಾತಿಯ ಮೀನು, ಕಲರ್ ಫಿಶ್. ಬನ್ನಿ, ಒಳಗಡೆ ಏನೇನಿದೆ ಮತ್ತೆ ನೋಡೋಣ. ನೋಡಿ, ಶ್ರೀ ವಿಷ್ಣು ಮಲಗಿರುವ ಭಂಗಿಯಲ್ಲಿರುವ ವಿಷ್ಣು ಪರಮಾತ್ಮರ ಸ್ಟ್ಯಾಚ್ಯೂ ಇದು. ಗೋಪುರ ನೋಡಿ ಇಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟ.